ಆತ್ಮೀಯ ಎಲ್ಲ SSLC ವಿದ್ಯಾರ್ಥಿಗಳೇ, ಪ್ರಥಮ ಭಾಷೆ ಕನ್ನಡದಲ್ಲಿ ಪಠ್ಯಪೂರಕ ಪ್ರಮುಖ ಪ್ರಶ್ನೆಗಳನ್ನು ಇಲ್ಲಿ ಕೊಡಲಾಗಿದೆ. ಅವುಗಳನ್ನು ತಯಾರಿ ಮಾಡಿಕೊಳ್ಳಿ. ಹಾಗೆ SSLCಗೆ ಸಂಬಂಧಿಸಿದಂತೆ ಎಲ್ಲ ವಿಷಯಗಳ ಪ್ರಮುಖ ವಿಡಿಯೋಗಳ ವಿಡಿಯೋ ಲಿಂಕ್ಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ. ಆಸಕ್ತರು ಅವುಗಳನ್ನು ವೀಕ್ಷಿಸ್ಬೋದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವು ಕಳಿಸ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಷನ್ಗಳನ್ನು ತಾವು ಪಡಿಬೋದು. ಬನ್ನಿ, ಈ ಒಂದು ವಿಡಿಯೋನ ವೀಕ್ಷಿಸೋಣ. ಪಠ್ಯಪೂರಕ ಪಾಠಗಳಲ್ಲಿ ಕೇಳಲಾಗ್ತಕ್ಕಂಥ 2 ಅಂಕದ ಪ್ರಮುಖ ಪ್ರಶ್ನೆಗಳು ಹೀಗಿವೆ. ಮೊದಲನೇದು, ನಿಜವಾದ ಕ್ರಿಯಾ ಸ್ವಾತಂತ್ರ್ಯ ಎಂದರೇನು? ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು? ಪೆರಿಯಾರ್ ಚಳುವಳಿಯ ಮುಖ್ಯ ಅಂಶಗಳನ್ನು ಪಟ್ಟಿ ಮಾಡಿ. ನಾಲ್ಕನೇ ಪ್ರಶ್ನೆ, ಅನ್ ಟು the last ಕೃತಿ ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮವನ್ನು ಬೀರಿತು? ಪ್ರಶ್ನೆ ಸಂಖ್ಯೆ 5, ಅಂದವಾದ ಬರವಣಿಗೆಯ ಬಗ್ಗೆ ಬರೆಯಿರಿ. ಆರನೇ ಪ್ರಶ್ನೆ, ಭಗತ್ ಸಿಂಗ್ ಹೇಗೆ ಅಮರನಾದನು? ಪ್ರಶ್ನೆ ಸಂಖ್ಯೆ 7, ಮಲೆನಾಡಿನಲ್ಲಿ ದೀಪದ ಬತ್ತಿಯ ಸಮಸ್ಯೆಯನ್ನು ಹೇಗೆ ಪರಿಹರಿಸಿಕೊಳ್ಳಲಾಗುತ್ತದೆ? ಪ್ರಶ್ನೆ ಸಂಖ್ಯೆ 8, ಪೈಗಳ ತಮ್ಮನ ನೂಲು ಮದುವೆಯ ದಿವಸ ಏನು ಸಿದ್ಧತೆಗಳು ಆಗುತ್ತಿದ್ದವು? ಈಗಾಗಲೇ ಈ ಪ್ರಶ್ನೋತ್ತರಗಳನ್ನು ತಾವು ಓದ್ಕೊಂಡಿರ್ಬೋದು. ಒಂದು ವೇಳೆ ತಯಾರಿ ಇರದೇ ಇದ್ದರೆ ಇವೆಲ್ಲವುಗಳನ್ನು ಪ್ರಿಪೇರ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪ್ರಕೃತಿಯ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? 10ನೇ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ತಂಗಿಗೆ ಏನೆಂದು ಹೇಳುತ್ತಾನೆ? ಪ್ರಶ್ನೆ ಸಂಖ್ಯೆ 11, ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕು ಎಂಬುದು ವಿವೇಕಾನಂದರ ಅಭಿಪ್ರಾಯವಾಗಿದೆ. ಪ್ರಶ್ನೆ ಸಂಖ್ಯೆ 12, ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಪ್ರಶ್ನೆ ಸಂಖ್ಯೆ 13, ಅನ್ ಟು the last ಕೃತಿಯು ಗಾಂಧೀಜಿಯವರ ಮೇಲೆ ಯಾವ ಪರಿಣಾಮವನ್ನು ಬೀರಿತು? ಪ್ರಶ್ನೆ ಸಂಖ್ಯೆ 14, ಬಾಲಕ ಭಗತ್ ಸಿಂಗ್ ತಾಯಿಯ ಕಣ್ಣುಗಳಿಂದ ಧಾರಾಕಾರವಾಗಿ ನೀರು ಹರಿಯಲು ಕಾರಣವೇನು? ಪ್ರಶ್ನೆ ಸಂಖ್ಯೆ 15, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಪ್ರಶ್ನೆ ಸಂಖ್ಯೆ 16, ಯಾವ ಯಾವ ವಸ್ತುಗಳನ್ನು ಬಳಸಬೇಡಿ ಎಂದು ಜನಾಂದೋಲನವನ್ನು ಮಾಡಲಾಯಿತು? ಪ್ರಶ್ನೆ ಸಂಖ್ಯೆ 17, ಪ್ರಾಸ ಬಿಡಬೇಕೆಂದು ನಿರ್ಧರಿಸಿದ ಬಳಿಕ ಯಾವ ಯಾವ ಕೃತಿಗಳನ್ನು ಬರೆದರು? ಪ್ರಶ್ನೆ ಸಂಖ್ಯೆ 18, ಭಗತ್ ಸಿಂಗನು ಹೇಗೆ ಅಮರನಾದನು ತಿಳಿಸಿರಿ. ಪ್ರಶ್ನೆ ಸಂಖ್ಯೆ 19, ಆಗ ಕರ್ಪೂರಕ್ಕೆ ಕಾದಾಡಿದ ಮನಸ್ಸುಗಳು ಮರುಗಿವೆ ಏಕೆ? ಪ್ರಶ್ನೆ ಸಂಖ್ಯೆ 20, ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟಗಾರರು ಗಿರಾಕಿಗಳು ಮತ್ತು ಅಂಗಡಿಯವರನ್ನು ಏನೆಂದು ವಿನಂತಿಸಿಕೊಂಡರು? ಪ್ರಶ್ನೆ ಸಂಖ್ಯೆ 21, ವಿವೇಕಾನಂದರ ದೃಷ್ಟಿಯಲ್ಲಿ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ? 22, ಪುಟ್ಟ ಪೂರಿಯ ಮನೆಯ ಪರಿಸ್ಥಿತಿ ಹೇಗಿದೆ? 23, ಸ್ವತಂತ್ರ ಹೋರಾಟಗಾರರು ಕ್ರಿಸ್ತಶಕ 1932ರಲ್ಲಿ ವಿನಂತಿಸಿದ್ದ ಸಾಲುಗಳಲ್ಲಿ ಪೂಜಾದಿ ಮಾಡುವ ಬಗ್ಗೆ ಏನೆಂದು ವಿನಂತಿಸಿದ್ದಾರೆ? 24, ನಿಜವಾದ ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು? 25, ಸ್ವಾಮಿ ವಿವೇಕಾನಂದರು ಭಾರತೀಯರನ್ನು ಹೇಗೆ ಎಚ್ಚರಿಸಿದರು? 26, ನಾರಾಯಣ ಗುರು ಅವರ ಧರ್ಮ ಪರಿಪಾಲನೆ ಯೋಗ ಸಂಘಟನೆಯ ಕೊಡುಗೆಗಳನ್ನು ತಿಳಿಸಿರಿ. ಪ್ರಶ್ನೆ ಸಂಖ್ಯೆ 27, ಭಗತ್ ಸಿಂಗನು ಯಾವುದನ್ನು ತನಗೆ ಸಿಕ್ಕ ಪಾರಿತೋಷಿಕ ಎಂದು ತಿಳಿಸಿದನು? ಪ್ರಶ್ನೆ ಸಂಖ್ಯೆ 28, ಜನರಲ್ ಡಯರ್ನ ಪೈಶಾಚಿಕ ಕೃತ್ಯವನ್ನು ತಿಳಿಸಿರಿ. 29, ಯಾವ ಯಾವ ವಸ್ತುಗಳನ್ನು ಬಳಸಬೇಡಿ ಎಂದು ಜನಾಂದೋಲನವನ್ನು ಮಾಡಲಾಯಿತು? ಪ್ರಶ್ನೆ ಸಂಖ್ಯೆ 30, ಹಾಡು ಕಿವಿಗೆ ಬಿದ್ದಾಗ ಪೈಗಳು ಏನು ಮಾಡಿದರು? ಪ್ರಶ್ನೆ ಸಂಖ್ಯೆ 31 ರಿಪೀಟ್ ಆಗಿದೆ. 32, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಪುಟ್ಟಿಯ ಪ್ರಶ್ನೆಗಳೇನು? 33, ಭಗತ್ ಸಿಂಗನು ಯಾವುದನ್ನು ತನಗೆ ಸಿಕ್ಕ ಪಾರಿತೋಷಿಕ ಎಂದು ತಿಳಿಸಿದನು? 34, ಜಲಿಯನ್ ವಾಲಾಬಾಗದ ಶಾಂತಿ ಸಭೆ ಯಾವಾಗ ನಡೆಯಿತು? ಅದರ ಪರಿಣಾಮ ಏನು? 35, ಜನರಲ್ ಡಯರ್ನ ಪೈಶಾಚಿಕ ಕೃತ್ಯವನ್ನು ತಿಳಿಸಿರಿ. ರಿಪೀಟ್ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಯಾವ ವಸ್ತುಗಳನ್ನು ಬಳಸಬೇಡಿ ಎಂದು ಜನಾಂದೋಲನ ಮಾಡಲಾಯಿತು? 37, ಹಾಡು ಕಿವಿಗೆ ಬಿದ್ದಾಗ ಪೈಗಳು ಏನು ಮಾಡಿದರು? ಕೆಲ ಪ್ರಶ್ನೆಗಳು ರಿಪೀಟ್ ಆಗ್ತಾ ಇವೆ. ಹಾಗೆ ಗಾಂಧೀಜಿಯವರು ತಿಳಿಸಿದಂತೆ ಅನ್ ಟು the last ಗ್ರಂಥದ ಸಿದ್ಧಾಂತಗಳು ಯಾವುವು? 39, ನಾರಾಯಣ್ ಗುರುಗಳ ಕಾಲದಲ್ಲಿ ಕೇರಳದ ಸಮಾಜದಲ್ಲಿ ಯಾವ ಪರಿಸ್ಥಿತಿ ಇತ್ತು? 40, ಭಗತ್ ಸಿಂಗ್ ಹುತಾತ್ಮರಿಗೆ ಗೌರವ ಸಲ್ಲಿಸಿದ್ದು ಹೇಗೆ? 41, ಲೆಫ್ಟಿನೆಂಟ್ ಗವರ್ನರ್ ಜನರಲ್ ಡಯರ್ನು ನಡೆಸಿದ ಕೃತ್ಯ ಎಂತಹದ್ದು? 42, ಜಲಿಯನ್ ವಾಲಾಬಾಗ್ ತಂದ ಪವಿತ್ರ ಮಣ್ಣನ್ನು ಭಗತ್ ಸಿಂಗ್ ಏನು ಮಾಡಿದನು? 43, ವಸಂತ ಮುಖ ತೋರಲಿಲ್ಲ ಕವನದ ಆಶಯವೇನು? 44, ಪುಟ್ಟ ಪೂರಿಯ ಯಜಮಾನ ಮನೆಯಲ್ಲಿ ಯಾವ ರೀತಿ ಸಂಭ್ರಮವಿದೆ? 45, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಶ್ರಮಿಕರ ಬದುಕನ್ನು ಕುರಿತು ಮಾರ್ಮಿಕವಾಗಿ ಹೇಗೆ ಚಿತ್ರಿಸಲಾಗಿದೆ?